ಹಾಯ್ ಫ್ರೆಂಡ್ಸ್, ನಮಸ್ತೆ. ಇದು ನಮ್ಮ ಕಡೆ ಚಿತ್ರದುರ್ಗದ ಕಡೆ ಒಯ್ಯಪ್ಪಳ ಅಂತ ಮಾಡ್ತೀವಿ ರೀ. ನರಿ ಹಪ್ಪಳ ಅಂತಾರೆ, ಒಂದೊಂದು ಕಡೆಗೆ ಒಯ್ಯಪ್ಪಳ ಅಂತಾರೆ. ಇದರಲ್ಲಿ ಒಂದು ಕಪ್ಪು ನೋಡಿ, ಇದರಲ್ಲಿ ಒಂದು ಕಪ್ಪು ಅಕ್ಕಿ ಮೂರು ದಿನ ಆಯಿತು ನೆನೆ ಇಟ್ಟು. ಮೂರು ದಿನ ನೆನೆ ಇಟ್ಟಿನಿ ಅಂದರೆ ಬೆಳಗ್ಗೆ ಸಾಯಂಕಾಲ ನೀರು ಚೇಂಜ್ ಮಾಡ್ಬೇಕ್ರಿ. ಹಂಗಾದ್ರೆ ಹಿಂಗೆ ಕ್ಲೀನಾಗಿ ಇರ್ತಾವ್ರಿ. ಮತ್ತು ನೆನೆಯಕ್ಕೆ ಹಂಗೆ ಬಿಟ್ಟರೆ ಹುಳಿ ಬಂದುಬಿಡುತ್ತೆ ರೀ ಅಕ್ಕಿ. ಹಾಗಾಗಿ ದಿ ಬೆಳಗ್ಗೆ ಒಂದು ಸಲ ತೊಳೆದು ನೀರು ಹಾಕಿಡಬೇಕು, ಮತ್ತು ಸಾಯಂಕಾಲ ನೀರು ಚೇಂಜ್ ಮಾಡಿ ಮತ್ತೆ ಒಂದು ಸಲ ಹಾಕಿಡ್ಬೇಕು ರೀ. ಮೂರು ದಿನವೂ ಇದೇ ಥರ ಮಾಡಿ ಮಿಕ್ಸಿ ಮಾಡಿ ಇಟ್ಕೊಂಡು ಆಮೇಲೆ ಮಾಡಿ ತೋರಿಸ್ತೀನಿ ನೋಡಿರಿ. ಇವಾಗ ಮಿಕ್ಸಿ ಮಾಡ್ತೀನಿ ನೋಡಿ. ಇದೇ ಕಪ್ಪಲ್ಲಿ ನೀರು ತೊಗೊಂಡಿದ್ದೀನಿ. ಒಂದು ಕಾಲು ಕಪ್ ಹಾಕ್ಕೊತೀನಿ, ಆಮೇಲೆ ಬೇಕಾದ್ರೆ ಹಾಕ್ಕೋಬೋದು, ಅದ ನೋಡಿಕೊಂಡು. ಸದ್ಯಕ್ಕೆ ಒಂದು ಕಾಲು ಕಪ್ ಹಾಕ್ಕೊಂಡಿನಿ ನೋಡಿ ನೀರು. ಮಿಕ್ಸಿ ಮಾಡಿ ದೋಸೆ ಹಿಟ್ಟಿನ ಅದಕ್ಕೆ ಮಾಡ್ಕೋಬೇಕು ಫಸ್ಟಿಗೆ, ಆಮೇಲೆ ನೋಡಿ ಮಾಡ್ತೀನಿ. ಹಾಂ ನೋಡಿ, ಅರ್ಧ ಕಪ್ಪು ಕಡಿಮೆ ಹಾಕಿ ನೀರು ರುಬ್ಕೊಂಡಿದ್ದೀನಿ ಹಿಟ್ಟು. ಒಂದು ಕಪ್, ಮುಕ್ಕಾಲು ಕಪ್, ಅರ್ಧಕ್ಕೂ ಕಡಿಮೆ ಹಿಡ್ದಿದೆ, ಅರ್ಧಕ್ಕೂ ಕಡಿಮೆ ಹಿಡ್ದಿದೆ ರೀ. ನೋಡಿ, ಈ ಥರ ನೀರು ಕಡಿಮೆ ಹಾಕ್ಕೊಂಡು ಮಾಡ್ಕೊಳ್ಳಿ. ಈ ಥರ ದೋಸೆ ಹಿಟ್ಟಿನ ಟೈಪು ಈ ಥರ ಮಾಡ್ಕೊಳ್ಳಿ ಹಿಟ್ಟು. ಈಗ ಆಮೇಲೆ ಇದು ಎಣ್ಣೆ ಹಚ್ತಾ ಇದ್ದೀನಿ ರೀ. ಉಗಿಯಲ್ಲಿ ಬೇಯಿಸ್ಬೇಕು, ಇಡ್ಲಿ ಬೇಯಿಸ್ದಂಗೆ ಒಂದು ಹತ್ತು ನಿಮಿಷ ಬೇಯಿಸ್ಬೇಕು. ಅದು ನೋಡಿ ಒಂದ್ಸಲ ಕೈಯಾಗಿ ಹಿಂಗೆ ಮುಟ್ಟಿಬಿಟ್ಟು ಬೆಂದಿಲ್ಲ ಅಂದರೆ ಮತ್ತೊಂದು ಐದು ನಿಮಿಷ ಬಿಡಿ. ಎಣ್ಣೆ ಹಚ್ತಾ ಇದ್ದೀನಿ ನೋಡಿ ಪ್ಲೇಟಿಗೆಲ್ಲ ಎಣ್ಣೆ ಹಚ್ಬಿಟ್ಟು ಆಮೇಲೆ ಇದು ಇದರಲ್ಲಿ ಹಾಕ್ಬಿಟ್ಟು ಇಡ್ಲಿ ಬೇಯಿಸ್ದಂಗೆ ಬೇಯಿಸೋದು. ಇಲ್ಲಿ ಇಡ್ಲಿ ಪಾತ್ರೆನ ಇಟ್ಟಿದ್ದೀನಿ ನೋಡಿ. ನೆಳ್ಳಗೆ ಒಣಸ್ಕೋಬೋದು ರೀ. ಆಮೇಲೆ ನಿಮಗೆ ಬಿಡುವಾದಾಗ ಕೆಲಸ ಮುಗಿದ್ಮೇಲೆ ಆಮೇಲೆ ಒಂದು ಸ್ವಲ್ಪ ಹೊತ್ತು ಬಿಸಿಲಿಗೆ ಹಾಕಿ ಇಡ್ಬೋದು. ಎರಡು ಚಮಚ ಹಾಕಿದ್ದೀನಿ ರೀ ಟೀ ಸ್ಪೂನಲ್ಲಿ ಟೀ ಸ್ಪೂನಲ್ಲಿ ಎರಡು ಸ್ಪೂನ್ ಹಾಕಿದ್ದೀನಿ ನಾನು. ನೋಡಿ, ಈ ಥರ ಎಲ್ಲ ಮಾಡ್ಕೋಬೇಕು. ತಟ್ಟೆ ತುಂಬ ಈ ಥರ ಮಾಡ್ಕೋಬೇಕು. ನೀಟಾಗೆಲ್ಲ ಒಂದೇ ಸಮ ಬರಂಗೆ ಈ ಥರ ಎಲ್ಲ ಮಾಡ್ಕೋಬೇಕು ರೀ. ಇದೊಂಚೂರು ಗಟ್ಟಿ ಆಯಿತು ಅನಿಸ್ತತೆ, ಇನ್ನೊಂಚೂರು ನೀರು ಹಾಕ್ತೀನಿ ನೋಡಿ, ಅದು ಬೇಗ ಇಳಿತಿಲ್ಲ. ಇನ್ನೊಂದು ಚೂರು ಇವಾಗ ಇದಕ್ಕೆ ಎರಡು ಸ್ಪೂನ್ ಹಾಕ್ತೀನಿ ನೋಡಿ. ಇದು ಯಾವ ಥರ ಆಗ್ತಾಯಿದೆ ನೋಡೋಣ. ಹಾಂ, ಈಗ ಸರಿ ಹೋಗಿದೆ ರೀ. ಚೂರು ನೀರು ಕಡಿಮೆ ಆಗಿತ್ತು, ಇದು ಬೇಗ ಇಳಿಲಿಲ್ಲ. ಈ ಥರ ಬೇಗ ಇಳಿದ್ಬಿಟ್ರೆ ಕರೆಕ್ಟಾಗಿ ಅದ ಅಂತ ತಿಳ್ಕೊಳ್ಳಿ. ಒಂದು ಪ್ಲೇಟಿಗೆ ಹಾಕಿ ನೋಡಿ, ಬೇಗ ಇಳಿಲಿಲ್ಲ ಅಂದರೆ ಇನ್ನೊಂಚೂರು ನೀರು ಹಾಕ್ಕೊಂಡು ಅವಾಗ ಈ ಥರ ಫುಲ್ ಮಾಡ್ಕೊಳ್ಳಿ. ಈ ಥರ ಇಡಬೇಕ್ರಿ.
ನೋಡಿ, ಇದಕ್ಕೆ ನೀರು ಎರಡು ಕಪ್ ಹಾಕ್ತೀನಿ. ಇದರಲ್ಲಿ ಎರಡು ಕಪ್ ನೀರು ಹಾಕಿದ್ದೀನಿ. ಆಮೇಲೆ ಈ ಥರ ಇದು ಹಾಕಿದ್ದೀನಿ ನೋಡಿ, ಸ್ಟ್ಯಾಂಡಿಗೆ ಹಿಟ್ಟು ನೋಡಿ ಈ ಥರ ಹಾಕಿದ್ದೀನಿ. ಅದು ಅದು ದಪ್ಪ ಆಯ್ತು ಅಂದರೆ ನೆಕ್ಸ್ಟು ಸ್ವಲ್ಪ ಹಿಟ್ಟು ಕಡಿಮೆ ಹಾಕ್ಕೊಳ್ಳಿ, ತೆಳ್ಳಗಾಯ್ತು ಅಂದರೆ ಇನ್ನೊಂದು ಸ್ವಲ್ಪ ಹಿಟ್ಟು ಹಾಕ್ಕೊಳ್ಳಿ. ಈ ಥರ ಇಟ್ಟು ಹತ್ತು ನಿಮಿಷ ಬೇಯಿಸ್ಬೇಕ್ರಿ. ಹಾಯ್ ಫ್ರೆಂಡ್ಸ್, ಸಾರಿ, ಉಪ್ಪು ಮೆಣಸು ಜೀರಿಗೆ ಹಾಕಬೇಕಾಯ್ತು, ಮರ್ತ್ಬಿಟ್ಟು ಇದು ಮಾಡಿಬಿಟ್ಟೆ ಹಂಗೆ, ಇವಾಗ ನೆನಪಾಯಿತು. ಅದಕ್ಕೋಸ್ಕರ ಅದು ಇಲ್ಲಿ ಮನೆ ಹತ್ರ ತರಕಾರಿ ಮಾರೋರು ಬರ್ತಾರ, ಅವ್ರು ಬರೋದ್ರ ಮಾಡ್ಬೇಕಂತ ಗಡಿಬಿಡಿಯಾಗಿ ಆ ಥರ ಮರ್ತ್ಬಿಟ್ಬಿಟ್ಟೆ. ಕೂಗೋದೆಲ್ಲ ಕೇಳಿಸ್ತಿರ್ತೈತೆ, ಡಿಸ್ಟರ್ಬೆನ್ಸ್ ಅನಿಸುತ್ತೆ ವಿಡಿಯೋಗೆ ಅಂತ ಅವಸರ ಮಾಡ್ಕೊಳ್ಳೋದಕ್ಕೆ ಇದೆಲ್ಲ ಮರ್ತೆ. ಇವಾಗ ನೋಡಿರಿ ಹತ್ತು ಮೆಣಸು ಹಾಕ್ತಾಯಿದ್ದೀನಿ. ಏನು ನಾಲ್ಕು ಪ್ಲೇಟ್ ಮಾಡಿದ್ದೀನಿ, ಪರವಾಗಿಲ್ಲ, ಅದು ಆಮೇಲೆ ನಾವೇ ತಿನ್ಕೋಬೋದು, ಯಾರು ಬಂದಾಗ ಕೊಡೋದು ಬಿಟ್ಟರಾಯ್ತು. ಆಮೇಲೆ ಈಗ ಅರ್ಧ ಸ್ಪೂನು ಉಪ್ಪು ಹಾಕ್ತಾಯಿದ್ದೀನಿ, ಒಂದು ಅರ್ಧ ಸ್ಪೂನು ಜೀರಿಗೆ ಹಾಕ್ತಾಯಿದ್ದೀನಿ ನೋಡಿ. ಇವಾಗ ಇದೆಲ್ಲ ಕಲಸಿ ಹಾಕ್ತೀನಿ. ಅದೇ ಪ್ಲೇಟಿಗೆ ಹಾಕ ತೋರಿಸಿನಲ್ರಿ, ಅದೇ ಟೈಪೇ ಈಗ ಉಪ್ಪು ಕರಗಲಿ ಅಂತ ಹಾಕಿದ್ದೀನಿ. ಇವಾಗ ಇದು ತೆಗಿಯೋದು ತೋರಿಸ್ತೀನಿ ನೋಡಿ. ಇದು ಫಸ್ಟ್ ಇಟ್ಟಿದ್ನಲ್ಲ, ಇದಕ್ಕೇನು ಹಾಕಿಲ್ಲ, ಉಪ್ಪು ಸಕ್ಕಿ ಹಾಕಿಲ್ಲ, ತುಂಬ ಸಪ್ಪೆ ಆಗಿರುತ್ತೆ. ಕೆಲವು ವೀಡಿಯೋದಾಗ ಕೇಳಿಸ್ತಾ ಇರುತ್ತೆ ನೋಡಿ, ನೋಡಿ ಎಷ್ಟು ನೀಟಾಗಿ ಬರುತ್ತೆ ಇದು. ಈ ಥರ ಮಕ್ಕಳಿಗೆ ಇಷ್ಟ ಆಗುತ್ತೆ, ಈ ಥರ ಮಾಡ್ಕೋಬೋದು, ಒಬ್ಬರೇ ಮಾಡ್ಕೋಬೋದು. ಯಾಕೆಂದರೆ ಈ ಮುದ್ದೆ ಹಪ್ಪಳ ಅದನ್ನು ಮಾಡಿ ಹಾಕಿದ್ದೀನಿ, ಬೇಳೆ ಹಪ್ಪಳ ಅದು ಮಾಡಿ ಹಾಕಿದ್ದೀನಿ. ಅದೆಲ್ಲ ಈಗಿನ ಮಕ್ಳಿಗೆ ಕಷ್ಟ ಆಗುತ್ತೆ ಮಾಡ್ಕೊಳಕ್ಕೆ. ಇದು ಅಂದರೆ ಈಸಿ, ಈಸಿಯಾಗಿ ಬಂದ್ಬಿಡುತ್ತೆ ನೋಡಿ. ಈ ಥರ ಒಣಗಿದ ಮೇಲೆ ಒಳಗೆ ಹಾಕ್ಕೊಂಡು ಬೇಕಾ ಕೆಲಸ ಮುಗಿದ್ಮೇಲೆ ಒಂದು ಸ್ವಲ್ಪ ಹೊತ್ತು ಬಿಸಿಲಿಗೆ ಹಾಕ್ಕೊಂಡು ಒಣಗಿಸ್ಕೊಬೋದು ಒಣಗಿಸ್ಕೋಬೋದು. ಇದು ಇದು ತಟ್ಟಿಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಚ್ಚಿದೆ ಅನಿಸುತ್ತೆ, ನೀವು ಒಂಚೂರು ಕಡಿಮೆ ಕೈಯಾಗ ಸವ್ಕೊಂಬಿಡಿ ಸಾಕು. ಹಂಗಾಗಿ ಅದು ಬೇಗ ಇಳೀಲಿಲ್ಲ ಪ್ಲೇಟಲ್ಲಿ. ನೋಡಿ ಈ ಥರ ಚೆನ್ನಾಗಿ ಬಂದಿದೆ. ನೋಡಿ ಈ ಥರ ಒಂದೇ ಸಮ ಮಾಡ್ಕೋಬೇಕ್ರಿ. ಇದು ಸ್ವಲ್ಪ ದಪ್ಪ ತೆಳ್ಳಗೆ ಆಗಿದೆ, ವಾಲಿದೆ ಸ್ಟ್ಯಾಂಡ್ ಮೇಲೆ ಇಟ್ಮೇಲೆ. ಈ ಹಾಕೋದೇನೋ ಕರೆಕ್ಟಾಗಿ ಹಾಕಿರ್ತೀವಿ, ಸ್ಟ್ಯಾಂಡು ಇದಾದಾಗ ಇದಾಗುತ್ತೆ ನೋಡಿ. ಎಲ್ಲ ಈ ಥರ ಮಾಡಿಕೊಂಡು ಒಂದೇ ಸಮ ಮಾಡ್ಕೋಬೇಕು ನೋಡಿ. ಇವಾಗ ಜೀರಿಗೆ ಮೆಣಸು ಉಪ್ಪು ಹಾಕಿದ್ದೀನಿ. ಈ ಥರ ಇಟ್ಟು ಮತ್ತೆ ಬೇಯಿಸ್ತೀನಿ.
ನೋಡಿ, ಈಗ ಜೀರಿಗೆ ಮೆಣಸು ಹಾಕಿರೋದು. ಸ್ವಲ್ಪ ನೀರು ಹಾಕ್ಬೇಕ್ರಿ, ಬೇಗ ಬಿಡುತ್ತೆ, ತಣ್ಣಗಾಗುತ್ತೆ. ಸ್ವಲ್ಪ ಹಿಂಗೆ ಚಿಮುಕ್ಸಿದ್ರೆ ಆಗುತ್ತೆ. ಆಮೇಲೆ ಇದು ಪಾತ್ರೆ ಕಡಿಮೆ ಆಗಿದ್ದರೆ ಬೇಯಿಸೋಕ್ಕೆ ಮತ್ತೊಂದು ಅರ್ಧ ಕಪ್ ನೀರು ಹಾಕ್ಬೇಕು ರೀ. ಇನ್ನೊಂದು ಸ್ಟ್ಯಾಂಡ್ ಇಡಬೇಕು ಅಂದರೆ ಸ್ವಲ್ಪ ಸ್ವಲ್ಪ ಅರ್ಧ ಅರ್ಧ ಕಪ್ ನೀರು ಹಾಕಿ ನೋಡ್ಕೊಂಡು ನೀರು ಅದಾವೆಲ್ಲ ಹಾಕ್ಬೇಕು ರೀ ಅದಕ್ಕೆ. ಇನ್ನೇನು ತೆಗಿಯೋದು ಅವಾಗೆ ತೋರಿಸ್ತೀನಿ. ನೆಕ್ಸ್ಟ್ ಕರ್ದ ಒಣಗಿದ ಮೇಲೆ ಕರ್ದಾದ್ಮೇಲೆ ತೋರಿಸ್ತೀನಿ. ನೋಡಿ, ಈ ಥರ ಆಗಿದೆ ಹಪ್ಪಳ. ಒಂದು ಇಪ್ಪತ್ತು ಎಷ್ಟು ಆಗಿದೆ ಅಂದರೆ ನಾಲ್ಕು ಎಂಟು ಎಂಟು ಎರಡು ಹದಿನಾರು ಇಪ್ಪತ್ತ್ಮೂರು ಹಪ್ಪಳ ಆಗಿದೆ. ಹೆಚ್ಚು ಕಮ್ಮಿ ಒಂದು ಎರಡು ಹೆಚ್ಚು ಕಮ್ಮಿ ಇಪ್ಪತ್ತೈದು ಹಪ್ಪಳ ಆಗಿದೆ ನೋಡಿ. ಎಷ್ಟು ಒಂದು ಕಪ್ ಅಕ್ಕಿಗೆ. ಇನ್ನು ನೆಕ್ಸ್ಟ್ ಕರೆದ ಮೇಲೆ ತೋರಿಸ್ತೀನಿ ರೀ. ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ಎಲ್ಲರೂ ಆರಾಮಿದ್ದೀರಾ ಅನ್ಕೊಂಡಿನಿ. ಇದು ಒಯ್ಯಪ್ಪಳ ಅಂತ ನೋಡಿ ಕರಿತಾ ಇದ್ದೀನಿ, ಮಾಡಿದ್ದೀನಿ, ವಿಡಿಯೋಗೆ ಅಪ್ಲೋಡ್ ಮಾಡ್ತೀನಿ ನೋಡಿ. ಇಷ್ಟು ದೊಡ್ಡದಾಯ್ತಿದು. ನೋಡಿ ಎಷ್ಟೆಷ್ಟು ಅಗಲ ಆಗಿದೆ ಹಪ್ಪಳ. ಈ ಥರ ನೀವು ಮಾಡಿಕೊಂಡು ಒಯ್ಯಪ್ಪಳ ಅಂತ ಇದು, ಅದು ವಿಡಿಯೋದಾಗ ಅಪ್ಲೋಡ್ ಮಾಡ್ತೀನಿ ನೋಡ್ಕೊಳ್ಳಿ. ಕರ್ದಿರೋದು ತೋರಿಸ್ತೀನಿ ನೋಡಿ ಎಷ್ಟೆಷ್ಟು ಅಗಲ ಆಗಿದೆ. ಈ ಥರ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ. ಆಮೇಲೆ ಒಂದು ಇದು ಇದೇ ಥರನೇ ಒಯ್ಯಪ್ಪಳ ಥರನೇ ಇದನ್ನು ಮಾಡಿದ್ದೀನಿ. ಇದಕ್ಕೆ ಟೊಮೊಟೊ ಹಾಕಿದ್ದೀನಿ. ಇದೊಂದು ನೋಡಿ, ಟೊಮೊಟೊ ಹಾಕೀನಿ. ಇದಕ್ಕೆ ಟೊಮೊಟೊ ಇದೇ ಥರನೇ ಟೊಮೊಟೊ ಹಾಕಿದ್ದೀನಿ ಇದಕ್ಕಷ್ಟೇ. ಒಯ್ಯಪ್ಪಳನೇ ಟೊಮೊಟೊ ಹಾಕಿದ್ದೀನಿ ಸ್ವಲ್ಪ. ನೋಡಿ, ಇದು ಇದೇ ಥರನೇ ಒಯ್ಯಪ್ಪಳ ಥರನೇ ಟೊಮೊಟೊ ಹಾಕಿದ್ದೀನಿ ಅಷ್ಟೇ. ಇದು ಚೆನ್ನಾಗಿ ಬಂದಿದೆ, ಕಲರ್ ಬಂದಿದೆ. ಇದು ವೈಟು, ಇದು ಕಲರ್. ಇದೇ ಥರ ನೀವು ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.